ಎಂದೇ ಖ್ಯಾತವಾದ ಮೈಸೂರು. ಅದಕ್ಕೊಂದು ಮುಡಿ ಇದ್ದಂತೆ ಆಗ್ನೇಯ ದಿಕ್ಕಿನಲ್ಲಿ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟ ಪೂರ್ವ ಪಶ್ಚಿಮವಾಗಿ ಚಾಚಿಕೊಂಡಿದೆ. ಸಮುದ್ರ ಮಟ್ಟದಿಂದ ಸುಮಾರು 1063 ಮೀಟರ್ ಎತ್ತರ. ಚಾಮುಂಡಿ ಬೆಟ್ಟ 10ನೇ ಶತಮಾನದ ಹೊತ್ತಿಗಾಗಲೇ ಪವಿತ್ರ ಕ್ಷೇತ್ರವೆಂದು ಖ್ಯಾತವಾಗಿತ್ತು. ಆಗ ಇದನ್ನು ಮಬ್ಬೆಲದ ತೀರ್ಥ ಅಥವಾ ಮಾರ್ಬಳ ತೀರ್ಥ ಎನ್ನುತ್ತಿದ್ದರು. ಮಹಾಬಲಾದ್ರಿ ಅಥವಾ ಮಹಾಬಲಗಿರಿ ಎಂಬ ಹೆಸರು ಅದಕ್ಕೆ ಇತ್ತು. ಬೆಟ್ಟದ ಮೇಲಿನ ಪುರಾತನ ಮಹಾಬಲೇಶ್ವರ ದೇವಸ್ಥಾನ ಅದಕ್ಕೆ ಕಾರಣವಾಗಿರಬಹುದು. ಮೈಸೂರ ಅರಸರು ಬೆಟ್ಟದ ಚಾಮುಂಡಿಯನ್ನು ತಮ್ಮ ಅಧಿದೇವತೆಯನ್ನಾಗಿ ಆರಾಧಿಸಲು ತೊಡಗಿದ ಮೇಲೆ ಮಹಾಬಲಾದ್ರಿಗೆ ಚಾಮುಂಡಿ ಬೆಟ್ಟ ಎಂಬ ಹೆಸರು ನೆಲೆ ನಿಂತಿರಬೇಕು. ಮೈಸೂರರಸರ ಮೂಲ ಪುರುಷ ಯದುರಾಯನ ಕನಸಿನಲ್ಲಿ ದೇವಿ ಕಾಣಿಸಿಕೊಂಡು ಮಹಾಬಲ ಪರ್ವತದಲ್ಲಿರುವ ತನ್ನನ್ನು ಆರಾಧಿಸು, ಆ ಪಟ್ಟಣ ನಿನ್ನ ವಶವಾಗುತ್ತದೆ ಎಂದು ಹರಸಿದಳಂತೆ. ಇದೇ ಬೆಟ್ಟದ ಚಾಮುಂಡಿ ಮೈಸೂರ ಅರಸರಿಗೆ ಕುಲದೇವತೆಯಾಗಲು ಕಾರಣ. ಪ್ರಕೃತಿಯ ಭಾಗವಾಗಿದ್ದ ಬೆಟ್ಟವನ್ನು ಸಂಸ್ಕೃತಿಯ ಸೀಮೆಗೆ ತಂದವರು ಮೈಸೂರ ಅರಸರು. ತಮ್ಮ ಆರಾಧನೆ ಮತ್ತು ಸೇವೆಗಳ ಮೂಲಕ ಅದನ್ನೊಂದು ಪವಿತ್ರ ಕ್ಷೇತ್ರವನ್ನಾಗಿ ಮಾಡಿದರು, ಪ್ರವಾಸಿ ಆಕರ್ಷಣೆಯನ್ನಾಗಿಸಿದರು. ಚಾಮುಂಡಿ ಬೆಟ್ಟದ ದೇವಾಲಯ ದ್ರಾವಿಡ ಶೈಲಿಯಲ್ಲಿರುವ ದೇವಾಲಯ. ಬಹುದೂರದಿಂದಲೂ ಕಾಣುವ ಈ ಚಾಮುಂಡೇಶ್ವರಿ ದೇವಾಲಯದ ಗೋಪುರ ಆಕರ್ಷಕ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಇಟ್ಟಿಗೆ, ಗಾರೆ ಮತ್ತು ಕಲ್ಲುಗಳಿಂದ ಏಳಂತಸ್ತಿನ ಹೊಸ ಗೋಪುರವನ್ನು ಶಾಲಿವಾಹನ ಶಕ 1750ರ ಸರ್ವಜಿತು ಸಂವತ್ಸರದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಎರಡು ಕೋರಂಭಗಳಿಂದ ಕೂಡಿದ ಏಳು ಕಳಸಗಳ ಅತ್ಯಾಕರ್ಷಕ ಗೋಪುರ ಆ ಕಾಲದ ವಾಸ್ತುಶಿಲ್ಪಕ್ಕೊಂದು ಮಾದರಿ. ಪ್ರತಿ ಹಂತದಲ್ಲೂ ದ್ವಾರಪಾಲಕಿಯರು ಹಾಗೂ ದೇವಿಯರ ಮೂರ್ತಿಗಳು ಗಮನ ಸೆಳೆಯುತ್ತವೆ. ಗೋಪುರದ ಹೊರಮೈಯಲ್ಲಿ ಕಿರುಗೋಪುರಗಳ ಸಾಲು. ದೇವಾಲಯದ ಸುತ್ತ ವಿಶಾಲವಾದ ಪ್ರಾಂಗಣ. ಅಲ್ಲೊಂದು ತಾಯಿಗೆ ಪ್ರಿಯವಾದ ಸಂಪಿಗೆ ಮರ. ಶಿಥಿಲವಾಗಿದ್ದ ಪುರಾತನ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿಸಿದ್ದು ಆಲಯದ ಮಂದಿರದ ಮುಂದಿರುವ ಬಲಿಪೀಠ, ಧ್ವಜಸ್ತಂಭಗಳು ಹಾಗೂ ದ್ವಾರಪಾಲಿಕೆಯರನ್ನು ಕಳೆದು ನಿರ್ಮಿಸಿದ್ದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ. ದ್ವಾರಪಾಲಿಕೆಯರನ್ನು ದಾಟಿಕೊಂಡು ಒಳಹೋದರೆ ಹೆಚ್ಚು ವಿಶಾಲವಲ್ಲದ ನವರಂಗ. ಅಲ್ಲಿಂದ ಒಳಹೋಗುವಾಗಿನ ಹಿತ್ತಾಳೆ ಚೌಕಟ್ಟಿನ ಬಾಗಿಲನ್ನು ದಾಟಿದರೆ ಸುಖನಾಸಿಯಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಹಾಗೂ ಅವರ ಪತ್ನಿಯರಾದ ದೇವಾಜಮ್ಮಣ್ಣಿ, ಚೆಲುವಾಜಮ್ಮಣ್ಣಿ ಮತ್ತು ಲಿಂಗಾಜಮ್ಮಣ್ಣಿಯರ ಭಕ್ತ ವಿಗ್ರಹಗಳಿವೆ. ಭಕ್ತ ವಿಗ್ರಹಗಳ ಎದುರಿನಲ್ಲಿ ಬೆಳ್ಳಿ ಮಂಟಪದ ಒಳಗೆ ರಾರಾಜಿಸುತ್ತಿರುವ ದೇವಿಯ ಸುಂದರ ಪಂಚಲೋಹದ ಮೂರ್ತಿಯುಂಟು. ಸನಿಹದಲ್ಲೇ ನಿತ್ಯ ಪಲ್ಲಕ್ಕಿ ಉತ್ಸವದ ಬೆಳ್ಳಿ ಉತ್ಸವ ಮೂರ್ತಿ. ಗರ್ಭಗುಡಿಯ ಬಾಗಿಲಿಗೆ ಬೆಳ್ಳಿ ತಗಡಿನ ಚೌಕಟ್ಟಿದೆ. ಗಣಪತಿ, ಜಟಾಜೂಠ ಶಿವ, ಮಹಿಷಮರ್ದಿನಿಯ ಉಬ್ಬು ಶಿಲ್ಪಗಳು ಮೋಹಕವಾಗಿವೆ. ಅದರ ಬುಡದಲ್ಲಿ ಬೆಳ್ಳಿಯ ಆನೆಗಳು ಗಮನ ಸೆಳೆಯುತ್ತವೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮಹಾರಾಣಿ ಕೃಷ್ಣವಿಲಾಸ ಸನ್ನಿಧಾನ ಹಾಗೂ ಜಯಚಾಮರಾಜೇಂದ್ರ ಒಡೆಯರ್ ಅವರ ಆಳೆತ್ತರದ ತೈಲಚಿತ್ರಗಳು ಆಕರ್ಷಿಸುತ್ತವೆ. ವಿಶೇಷ ದಿನಗಳು, ಮಂಗಳವಾರ, ಶುಕ್ರವಾರಗಳು ಹಾಗೂ ರಜಾ ದಿನಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಬಲು ಹೆಚ್ಚು. ಭಕ್ತಾದಿಗಳು ಜಿಟಿ ಜಿಟಿ ಬೀಳುವ ಮಳೆಯಲ್ಲೂ ಸರತಿಯ ಸಾಲಿನಲ್ಲಿ ನಿಂತುಕೊಂಡು ದರ್ಶನ ತೆಗೆದುಕೊಳ್ಳುತ್ತಾರೆ. ಪ್ರದಕ್ಷಿಣೆಯಲ್ಲಿ ಹನುಮನಿಗೆ ನಮಿಸಿದರೆ ದರ್ಶನ ಪೂರ್ತಿಯಾದಂತೆ. ಚಾಮುಂಡಿ ಬೆಟ್ಟದ ಮೇಲಿಂದ ಮೈಸೂರಿನ ಮನೋಹರ ನೋಟ. ಬೆಟ್ಟದ ಚಾಮುಂಡಿಯ ಸನ್ನಿಧಿಯಲ್ಲೇ ಚಿಕ್ಕದೊಂದು ಬಡಾವಣೆ ಇದೆ. ದೇವಾಲಯಕ್ಕೆ ಸಂಬಂಧಿಸಿದವರ, ವಿವಿಧ ವೃತ್ತಿಗಳವರ ಹಾಗೂ ವ್ಯಾಪಾರ ವಹಿವಾಟಿನವರ ಬೀಡು ಬಡಾವಣೆ ಇದು. ಬೆಟ್ಟದ ಮೇಲಿನ ಪ್ರದೇಶದ ಆಧುನೀಕರಣ ಮತ್ತು ಅಭಿವೃದ್ಧಿಗಾಗಿ ಸುಮಾರು 2 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಒಂದು ಮಾಸ್ಟರ್ ಪ್ಲಾನ್ ಅನ್ನು ತಯಾರಿಸಲಾಗಿದೆ. ಚಾಮುಂಡಿ ಬೆಟ್ಟದಲ್ಲಿ ಭಕ್ತಾದಿಗಳು ಮತ್ತು ಪ್ರವಾಸಿಗಳಿಗಾಗಿ 20 ಕೋಣೆಗಳಿರುವ ಒಂದು ವಸತಿಗೃಹವೂ ಇದೆ.
ಆಷಾಢ ಮಾಸ ಬಂತೆಂದರೆ ದೇವಿಗೆ ವಿಶೇಷ ಪೂಜೆಯ ದಿನಗಳು. ಆಗ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವ ನಡೆಯುತ್ತದೆ. ಆ ಸಂದರ್ಭದಲ್ಲಿ ವಿಶೇಷ ಉತ್ಸವಗಳು, ದರ್ಬಾರು ಉತ್ಸವ, ಫಲಪೂಜೆ, ಮಂಟಪೋತ್ಸವ, ರಾಷ್ಟ್ರಾಶೀರ್ವಾದ ಹಾಗೂ ಎಲ್ಲಕ್ಕಿಂತ ಮಿಗಿಲಾಗಿ ಆಕರ್ಷಕವಾದ ಚಿನ್ನದ ಪಲ್ಲಕ್ಕಿ ಉತ್ಸವ ನಡೆಯುತ್ತದೆ. ಆಷಾಢ ಶುಕ್ರವಾರದ ದಿನಗಳ ಪೂಜೆಯ ಸಂದರ್ಭದಲ್ಲಿ ದೇವಾಲಯಕ್ಕೆ ಬಣ್ಣ ಬಣ್ಣದ ಹೂವಿನ ಅಲಂಕಾರ, ಅದು ಇಡೀ ವಾತಾವರಣಕ್ಕೊಂದು ಹೊಸ ಕಳೆ ತರುತ್ತದೆ. ಚಾಮುಂಡಿ ಬೆಟ್ಟದ ದೇವಾಲಯದಲ್ಲಿ ಅರ್ಚನೆ ಸಹಸ್ರನಾಮಗಳಿಂದ ಹಿಡಿದು ಬೆಳ್ಳಿ ರಥೋತ್ಸವ ಮತ್ತು ಚಂಡಿ ಹೋಮದವರೆಗೆ ಅನೇಕ ಸೇವೆಗಳನ್ನು ಭಕ್ತಾದಿಗಳು ಮಾಡಿಸಬಹುದು. ಮೈಸೂರಿನಲ್ಲಿ ದೇವಾಲಯದ ವತಿಯಿಂದ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಲಾಗಿದೆ. ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ಇಲ್ಲಿ ಅನ್ನದಾಸೋಹ ನಡೆಯುತ್ತದೆ. ದೇವಾಲಯದ ಒಳಗೆ ಹೀಗೆ ದೈವದೊಂದಿಗೆ ಅಂತರಂಗದ ಸಂಪರ್ಕವೇರ್ಪಟ್ಟರೆ ಅಲ್ಲಿ ಹೊರಗೆ ಜಾತ್ರೆಯಲ್ಲಿ ಬಹಿರಂಗ ಸಂಭ್ರಮ. ದೈವಿಕತೆ, ಸಡಗರ ಮತ್ತು ಉತ್ಸಾಹಗಳ ಮಿಲನವಾದ ಜಾತ್ರೆಗೆ ತನ್ನದೇ ಆದ ಆರ್ಥಿಕ ವಹಿವಾಟಿನ ಆಯಾಮವೂ ಇದೆ. ಅರಿಶಿನದ ದಾರ ಕೊಳ್ಳುವುದರಿಂದ ಸಾಂಬ್ರಾಣಿಯ ಮೂಸೆಗೆ ಕಾಸು ಹಾಕಿ ಆಶೀರ್ವಾದ ಪಡೆಯುವಂಥ ಸಣ್ಣ ಪುಟ್ಟ ಸೇವೆಯಿಂದ ಹಿಡಿದು ದೇವಿಗೆ ಸಾವಿರಾರು ರೂಪಾಯಿಗಳ ಸೇವೆ ಮಾಡಿಸುವುದರವರೆಗೆ ಸೇವಾ ವೈವಿಧ್ಯ ಹರಡಿಕೊಂಡಿರುತ್ತದೆ. ಕರಡಿಗೊರವರ ಡಮರು ಕೇಳಿ ಹತ್ತಿರ ಬಂದು ಕಾಸು ಹಾಕಿ ನಮಸ್ಕರಿಸುವವರು ಕೆಲವರು. ಹೊರಗಣ್ಣಿಗೆ ಕಾಣದಿದ್ದರೇನಾಯಿತು, ತಾಯಿ ಚಾಮುಂಡಿ ಒಳಗಣ್ಣಿಗೆ ದಕ್ಕುತ್ತಾಳೆ. ಕಂಸಾಳೆಯ ಗತಿಗೆ, ಕೈ ಬೆರಳ ಆಟಕ್ಕೆ ಕಲ್ಪನೆಯಂತೆ ಲೀಲೆ ತೋರುತ್ತಾಳೆ. ನಮ್ಮ ಜನಪದರ ಪದಗಳಿಗೆ ಸಿಕ್ಕುತ್ತಲೇ ಮೀರಿ ಹೋಗುತ್ತಾಳೆ.
ಹೂವಿನ ಮಂಟಪದಲ್ಲಿ ಚಿನ್ನದ ಪಲ್ಲಕ್ಕಿಯಲ್ಲಿ ದೇವಿಯನ್ನು ಇರಿಸಿ ಮೆರವಣಿಗೆ ಮಾಡುವ ದಿನವಂತೂ ವಿಶೇಷ ಸಂಭ್ರಮ. ಸಾವಿರಾರು ಭಕ್ತರು ಅದನ್ನು ಕಂಡು ನಲಿಯುತ್ತಾರೆ, ನಮಿಸುತ್ತಾರೆ, ಆನಂದದಿಂದ ಪರವಶರಾಗುತ್ತಾರೆ. ಆ ದಿನ ಅರಮನೆಯ ಪ್ರತಿನಿಧಿಯಾಗಿ ಯುವರಾಣಿ ಪ್ರಮೋದಾದೇವಿ ಒಡೆಯರವರು ಗೌರವ ಸಲ್ಲಿಸಿದರು. ಹೂವಿನ ಪಲ್ಲಕ್ಕಿಯಲ್ಲಿ ಪ್ರಾಕಾರದ ಒಳಗೆ ಉತ್ಸವ ನಡೆಯುತ್ತದೆ.